ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಎಲ್ಲಿಗೆ ಹೋಗಕ್ಕೆ ರೆಡಿ ಆಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ? ರೆಡಿ ಆಗಿದ್ದೀವಿ ಅಂತ ನಾವು ಸರು ಸಿರಿನ ಕರ್ಕೊಂಡು ಟ್ರೈನಲ್ಲಿ ಹೊರಟಿದ್ದೀವಿ ಇವತ್ತು. Saru series first train journey. ನೋಡಿ, ನಮ್ಮ ಸರು ಪಾಪು ಈಗ ರೆಡಿ ಆಗಿದ್ದಾರೆ. ಪ್ಯಾಂಟ್ ಹಾಕ್ಸಿಲ್ಲ ಏನು, ಪ್ಯಾಂಟ್ ಹಾಕ್ಸ್ಬೇಕು. ಸಿರಿನ್ ತೋರಿಸ್ತೀನಿ ಬನ್ನಿ. ಸಿರಿ, ಏ ಕಳ್ಳ.
ತೂ ವಿಡಿಯೋ ಕರಿ.
ಪಾಪು ಹೇಗ್ ನಿಂತಿದ್ದಾರೆ ಫುಲ್ ರೆಡಿಯಾಗಿ. ಹಾ. ಎಲ್ಲರೂ ರೆಡಿಯಾಗಿದ್ದೀವಿ ಇವಾಗ. ಮನೆಯವರೊಬ್ರು ಬರ್ಬೇಕಷ್ಟೇ ಬ್ಯಾಲೆನ್ಸ್. ಅವ್ರು ಬಂದ ತಕ್ಷಣ ಹೊರಡೋದು. ಎಲ್ಲಿಗೆ ಅಂತ ವಿಡಿಯೋ ನೋಡಿ ಗೊತ್ತಾಗತ್ತೆ. ನೋಡಿ, ಈಗ ಬಂದರು. ಈಗ ರೆಡಿ ಆಗ್ಬೇಕು ಅವರು. ಅವ್ರು ರೆಡಿ ಆದ ತಕ್ಷಣ ಹೊರಡೋದು. ನೋಡಿ, ಇಷ್ಟು ನಮ್ಮ ಲಗೇಜ್. ಹೊರಡ್ತಾ ಇದ್ದೀವಿ ಇವಾಗ. ಸೊ ಆಟೋದಲ್ಲಿ ಹೊರಟಿದ್ದೀವಿ. ಬೈಕ್ ಇಲ್ಲೇ ಮನೇಲಿ ಅಣ್ಣನ ಕೈಲಿ ಕೊಟ್ಟು ಹೋಗ್ತಾ ಇದ್ದೀವಿ. ಸೊ ಎರಡು ಆಟೋದಲ್ಲಿ ಹೋಗ್ತಾ ಇದ್ವಿ, ಯಾಕೆಂದರೆ ಲಗೇಜ್ ತುಂಬಾ ಇದ್ದಿದ್ದರಿಂದ. ಸೊ ಎರಡು ಆಟೋದಲ್ಲಿ ಹೋಗೋಣ ಅಂತ. ಸೊ ಸರು ಸಿರಿದೇ ಇದ್ರಲ್ಲಿ ಜಾಸ್ತಿ ಲಗೇಜ್ ಇರೋದು ಅನಿಸುತ್ತೆ. ಅವ್ರದ್ದು ಎಕ್ಸ್ಟ್ರಾ ಬಟ್ಟೆ ಮತ್ತು ಅವ್ರ ವೈಪ್ಸು, ಡೈಪರು ಏನೇನೋ ಇರುತ್ತಲ್ಲ, ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸಂಜೆ ಈವ್ನಿಂಗ್ ಆಗಿದೆ, 5:30ಗೆ ಹೊರಡ್ತಾ ಇದ್ದೀವಿ. ಸೊ 6:30 ಅಷ್ಟೊತ್ತಿಗೆ ಬೀರೂರಿಗೆ ಟ್ರೈನ್ ಇದೆ. ಇಲ್ಲಿಂದ ಬೀರೂರಿಗೆ ಹೋಗಿ ಆ ಕಡೆ 9, 9:30, 10 ಓ ಕ್ಲಾಕ್ ಅಷ್ಟೊತ್ತಿಗೆ ಟ್ರೈನ್ ಪಿಕಪ್ ಮಾಡ್ತೀವಿ. ಬೀರೂರಲ್ಲಿ ಅಲ್ಲಿಂದ ಸೊಲ್ಲಾಪುರ ಟ್ರೈನ್ ಬರುತ್ತೆ. ಸೊ ಇವಾಗ ಹೊರಡ್ತಿದ್ದೀವಿ ಬನ್ನಿ. ವೆದರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಸರಿ ಸರಿ ನೋಡಿ, ಅವ್ರಿಗೆ ಫುಲ್ ಟೋಪಿ ಎಲ್ಲ ಹಾಕೊಂಡು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೊರಟಿದ್ದೀವಿ. ಫೈನಲಿ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಸೊ ಹೊರಟಿದ್ದೀವಿ ಇವಾಗ. ಸೊ ಲಗೇಜ್ ಮತ್ತು ಮಕ್ಕಳು ಇಷ್ಟೊಂದಿದೆ ನೋಡಿ. ಸೊ ನನ್ನ ಒಂದು ಔಟ್ಫಿಟ್ ಈ ಥರ ಇದೆ ನೋಡಿ. After long time jeans pant wear ಮಾಡಿದ್ದೀನಿ. ಸುಮಾರು ಡೇಸ್ ಅಂದರೆ ಒಂದು ವರ್ಷದ ಮೇಲೆ ಆಗೋಗಿತ್ತು, ನಾನು ಪ್ರೆಗ್ನೆನ್ಸಿಲೆಲ್ಲ ವೇರ್ ಮಾಡಿರಲಿಲ್ಲ. ಸೊ ಇವಾಗ ಜರ್ನಿ ಮಾಡುವಾಗ ಕಂಫರ್ಟೇಬಲ್ ಅನಿಸುತ್ತೆ ಅಂತ ವೇರ್ ಮಾಡಿದ್ದೀನಿ.
ಸೊ ಹಸ್ಬೆಂಡ್ ಬಂದು ಟಿಕೆಟ್ ತಗೋತಾ ಇದ್ದಾರೆ ಬೀರೂರು ಹೋಗಲಿಕ್ಕೆ. ಪಾಪ. ಫೈನಲಿ ಕುತ್ಕೊಂಡ್ವಿ ರೈಲಲ್ಲಿ, ಟ್ರೈನಲ್ಲಿ.
ಸ್ಲೀಪರೇ ಹೋದ್ರೆ
ನೋಡಿ ಹೆಂಗ್ ಮಾಡ್ತಾ ಇದ್ದಾಳೆ ಇವಳು.
हाँ, तीन तीन.
ಸೊ
अपर
ಬೀರೂರಿಗೆ ಹೋಗಿ ಆಮೇಲೆ ಟ್ರೈನ್ ಹತ್ತೋದು. ಹಾಯ್ ಸರು. ಪಪ್ಪು.
हाँ.
ಎಲ್ಲ ಹೋಗ್ತಾ ಇದೀವಿ ನಾವು ಟ್ರೈನಲ್ಲಿ. ಹಾಯ್ ಪಪ್ಪು, ಹಾಯ್. ಟ್ರೈನ್ ಹೊರಡಕ್ಕೆ ಇನ್ನೂ ಟೈಮ್ ಇದೆ, 6:30 ಹೊರಡುತ್ತೆ. ಅಲ್ಲಿವರೆಗೂ ಕೂತಿದ್ದೀವಿ ನಾವು. ಸರಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ.
ಬಾಯ್ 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 ಸರ್ ಮಗಳೇ, ಬಾಯ್ ಸಿರಿ ಬೇಟಿ ಹಸನ್ ಬಿಟ್ಟಿ ಡಲ್.
ಏ ಪಪ್ಪು. ಸರು ಸಿರಿಗೆ ರಾತ್ರಿ ಹೇಗೆ ಫೀಡಿಂಗ್ ಮಾಡಿಸೋದು ಟ್ರೈನಲ್ಲಿ ಅಂತ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಚಿಕ್ಕದಾಗಿರುತ್ತೆ ಸೀಟು, ಬಟ್ ಅದರಲ್ಲಿ ಇವರಿಬ್ಬರಿಗೂ ಮಲ್ಕೊಂಡು ಹಾಲು ಕುಡ್ದೆ ಅಭ್ಯಾಸ. ಸೊ ಕುತ್ಕೊಂಡು ಫೀಡ್ ಮಾಡಿಸಿದ್ರೆ ಅಷ್ಟು ಕಂಫರ್ಟಬಲ್ ಆಗಲ್ಲ. ಸೊ ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಕುತ್ಕೊಂಡು ಹೇಗೆ ಮಾಡೋದು ಅಂತ. ಸೊ ತುಂಬಾ ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಬೀರೂರಿಂದಾನೇ. ಸೊ ನೋಡೋಣ ಹೇಗಾಗುತ್ತೋ ಏನೋ ಅಂತ. ಟ್ರೈನ್ ಮೂವ್ ಆಯಿತು, 6:30 ಆಗೋಯ್ತು, ಟ್ರೈನ್ ಹೊರಡ್ತಾ ಇದೆ. ಸೊ ನೋಡಿ ಎಷ್ಟು ಬೇಗ ಕತ್ಲಾಗಿರೋ ಥರ ಫೀಲ್ ಆಗ್ತಾ ಇದೆ. ಮನೇಲಿದ್ದಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಬೇಗ ಕತ್ಲಾಗೋಯ್ತು.
ಸೊ ಟ್ರೈನ್ ನೋಡಿ ಹೊಳೆ ಮೇಲೆ ಹೋಗ್ತಾ ಇದೆ ಅಲ್ವಾ? ಎಷ್ಟು ಭಯ ಆಗುತ್ತೆ ರಿಯಲ್ ಆಗಿ ನೋಡಿದಾಗ. ಟ್ರೈನ್ ಏನಾದರೂ ಮಿಸ್ ಆಗಿ ಬಿಟ್ಬಿಟ್ರೆ ಅನ್ನೋ ಫೀಲ್ ಆಗುತ್ತೆ ಅಲ್ವಾ? ಮೈಯೆಲ್ಲ ಜುಮ್ ಅನ್ಸುತ್ತೆ. ಅದು ಸ್ವಲ್ಪ ಬೇಗ ಕ್ರಾಸ್ ಆಗೋಗುತ್ತೆ, 5 ಮಿನಿಟ್ ಅಷ್ಟೇ.
ಸೊ ಫೈನಲಿ ಬೀರೂರ್ ರೀಚ್ ಆದ್ವಿ. ಸರುಸಿರಿ ಸಿಕ್ಕಾಬಟ್ಟೆ ತರಲೆ ಮಾಡಿದ್ರು. ಫೈನಲಿ ಬಂದ್ವಿ. 9 ಗಂಟೆಗೆ ಟ್ರೈನ್ ಬರುತ್ತೆ ಮಹಾರಾಷ್ಟ್ರದ್ದು. ಸೊ ಅಲ್ಲಿವರೆಗೂ ಸರುಸಿರಿಗೆ ಸಿರಪ್ ಎಲ್ಲ ಹಾಕಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ.
ಇನ್ನು ಸೊಲ್ಲಾಪುರ್ ರೀಚ್ ಆಗಿಲ್ಲ, ಜರ್ನಿ ನಡೀತಾನೇ ಇದೆ. ಸೊ ಬೆಳಗಾಗಿದೆ ಇವಾಗ. ಸ್ಟ್ರಾಂಗ್ ಕಾಫಿ ತಗೊಂಡು ಕುಡಿತಾ ಇದ್ದೀವಿ. ಫುಲ್ ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಚಳಿ ಇದ್ದಿದ್ದರಿಂದ ನಾನು ಸ್ವೆಟ್ರ್ ಹಾಕ್ಕೊಂಡು ಸ್ಕಾರ್ಫ್ ಎಲ್ಲ ತಲೆ ಮೇಲೆ ಕಟ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಹೆಡ್ಡೇಕ್ ಅಂತಲೇ ಹೇಳ್ಬೋದು. ತಲೆನೋವು, ಆಮೇಲೆ ತಲೆ ಸುತ್ತು ಬರೋದು. ಗೊತ್ತಿಲ್ಲ BP low ಆಗಿದೆಯೋ ಹೈ ಆಗಿದೆಯೋ ಅಂತ ಗೊತ್ತಾಗ್ತಿಲ್ಲ. ತುಂಬಾ ಸುಸ್ತಾಗ್ತಿತ್ತು. ಸೊ ಟ್ಯಾಬ್ಲೆಟ್ ತೊಗೊಂಡು ಮಲಗಿದ್ದೆ. ಅಷ್ಟು ಕಂಫರ್ಟಬಲ್ಲಾಗಿ ನಿದ್ದೆ ಕೂಡ ಬರಲಿಲ್ಲ ರಾತ್ರಿ. ಸೌಂಡ್ ಬರುತ್ತಲ್ಲ ಟ್ರೈನಿಂದು, ಸೊ ಅದಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ನಿದ್ದೆ ಮಾಡಿದ್ದೀನಿ. ಹೇಗೋ ರೂಮ್ ಮಾಡ್ತೀವಲ್ಲ ಇವತ್ತು, ಫುಲ್ಲು ಪೂಜೆ ಎಲ್ಲ ಮಾಡಿಸ್ಕೊಂಡು ಅದಾದಮೇಲೆ ರೆಸ್ಟ್ ಮಾಡೋದು ಅಂತ ಡಿಸೈಡ್ ಮಾಡಿದ್ದೀವಿ. ಮತ್ತು ನೆಕ್ಸ್ಟ್ ಡೇ ನಮಗೆ ಟ್ರೈನ್ ಇರೋದು. ಸೊ ಅದರ್ವೈಸ್ ನಾವು ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ಬಿಡ್ಬೋದು.
ಇಲ್ಲಿ
ಇಲ್ಲಿ ನೋಡಪ್ಪ.
ಇವಾಗ ಟೀ ಕುಡಿತಾ ಇದ್ದೀವಿ. ನಿದ್ದೆ ಕಂಪ್ಲೀಟಾಗಿ ಆಗಿಲ್ಲ ಇನ್ನು, ಸಿಕ್ಕಾಪಟ್ಟೆ ತಲೆನೋವು.
ಆಟ ಎಲ್ಲ ಮಾಡಿರ್ತಿ ಹೊಡ್ತಿ ಹೊಡಿ
ಚಿನಿ ಚಿನಿ.
ಆಟ
ದಾರ
ಕೋಣ
ಸೊ ರೀಚ್ ಆದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಒತ್ತ ತಾತ ಪಾಣಿ ಸಜ್ಜಿ ಅವಸ ಒತ್ತೈತಿ ಅತ್ತೆ ಮನೆ ಅವಸ್ ಬಿಡ್ಡ
ಸೊ ನಮ್ಮ ಜರ್ನಿ ಹೀಗಿದೆ.
ದೇರ್ನೆ ಈ ಒತ್ತೈತಿ ಅತ್ತೆ ಮನೆ ಫುಲ್ ಸಾರಿ ಬಿಟ್
ಬಕ್ಕೆ
ಫುಲ್ ಪ್ಯಾಕಪ್ ಆಗ್ಬಿಟ್ಟಿದೆ.
ಕೋಡ್ ಗೀಳ್ ಸಜ್ಜಿ ಅವಸ 1600 ರೂಪಾಯಿ ಐತೆ ದೇಕ ಹೆಸರು.
ಫುಲ್ ಚಳಿ ಇದೆ ಈ ಕಡೆ ವೆದರು, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ.
ಒಂದ್ ವೇಳೆ ನೀ ಇವತ್ತು ಸರಿ ಎರಡೇ ರೂಮ್ ಮಾಡಿ 3000 ಕರೆ ಗೇಮ್ ಆಗ.
ಇವಾಗ ನಾವು ಗೋಲ್ ಗುಂಬಜ್ ಅಂದರೆ ವಿಜಯಪುರ ಬಿಜಾಪುರ ರೀಚ್ ಆಗ್ತಾ ಇದ್ದೀವಿ. ಸೊ ಇವಾಗ ಟ್ರೈನ್ ಸ್ಲೋ ಮಾಡ್ತಿದ್ದಾರೆ. ಸೊ ಇಲ್ಲಿಂದ ಇದು ಗೋಲ್ ಗುಂಬಜ್ ಸ್ವಲ್ಪ ಮಟ್ಟಿಗೆ ಕಾಣಿಸ್ತಾ ಇತ್ತು. ನೋಡೋಣ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತಾ ಅಂತ ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ಟ್ರೈನ್ ಸ್ಲೋ ಮಾಡಿದ್ದಾರೆ. ಸೊ ನೋಡೋಣ.
ಸರು ಸಿರಿ ಜೊತೆ ಅಂತೂ ಫಸ್ಟ್ ಟ್ರೈನ್ ಜರ್ನಿ ತುಂಬಾ ಟಫೆಸ್ಟ್ ಅಂತಲೇ ಹೇಳ್ಬೋದು. ಅವ್ರಿಗೆ ಅಭ್ಯಾಸ ಇಲ್ವಲ್ಲ, ಏನೋ ಒಂಥರ ನಿನ್ನೆ ಸಂಜೆಯಿಂದನೂ ಕಿರಿಕಿರಿ ಕಿರಿ, ರೈಲ್ ಹತ್ತದಾಗಿಂದ ಕಿರಿಕಿರಿ ಮಾಡ್ತಾನೇ ಇದ್ರು ಇಬ್ಬರು. ಸೊ ಇವಾಗ ಬೆಳಕಾದ್ಮೇಲೆ ಸ್ವಲ್ಪ ಮಟ್ಟಿಗೆ ಓಕೆ, ನಿದ್ದೆ ಆಯ್ತಲ್ಲ ಸ್ವಲ್ಪ, ಇವಾಗ ಸೈಲೆಂಟಾಗಿ ಇದ್ದಾರೆ. ಗೋಲ್ ಗುಂಬಜ್ ಅಷ್ಟು ನೀಟಾಗಿ ಕ್ಯಾಪ್ಚರ್ ಆಗಲಿಲ್ಲ. ರೈಲ್ವೆ ಸ್ಟೇಷನ್ ಇದೆ ಅಲ್ಲ ವಿಜಯಪುರದಲ್ಲಿ, ಅದ್ರ ಬ್ಯಾಕ್ ಸೈಡೇ ಇದೆ. ಇದು ದ್ರಾಕ್ಷಿ ತೋಟ, ಆ ಕಡೆ ಫುಲ್ಲು ದ್ರಾಕ್ಷಿ ತೋಟ ತುಂಬಾ ಚೆನ್ನಾಗಿರ್ತವೆ. ಸೊ ನೋಡಿ, ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ ಎಷ್ಟು ಚೆನ್ನಾಗಿ ಗ್ರೀನಿಶ್ ಆಗಿ ಫುಲ್ಲು ಎಲ್ಲ ಗೊಂಚಲು ಗೊಂಚಲು ದ್ರಾಕ್ಷಿ ಬಿಟ್ಟಿರುತ್ತೆ, ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಸೊ ಫೋಟೋ ಸೆಷನಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ರೈಲಿಂದ ಇಳ್ದೋಗಿ ಫೋಟೋ ಎಲ್ಲ ತೆಗಿಯೋಕ್ಕಾಗಲ್ವಲ್ಲ, ಜಸ್ಟ್ ಹಾಗೆ ನೋಡಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡ್ವಿ. ಸರು ಪಾಪು ಫುಲ್ ನಿದ್ದೆ ಮುಗಿಸ್ಕೊಂಡು ಎದ್ದು ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ಸಿರಿ ಮತ್ತು ಅಮ್ಮ ಇನ್ನೂ ಮಲ್ಕೊಂಡಿದ್ದಾರೆ ಕಾಫಿ ಕುಡಿದು. ಸೊ ಇನ್ನೇನು ನಿಯರ್ ಬೈ ರೀಚ್ ಆಗ್ತೀವಿ, ನಿಯರೆಸ್ಟೇ ಇದ್ದೀವಿ.
ಹೋಟೆಲ್ ಎಲ್ಲ ಟಿಫನ್ ತಿಂದು ಸರುಸಿರಿಗೆ ಊಟ ಪ್ರಿಪೇರ್ ಮಾಡ್ತಾ ಇದೀವಿ ನೋಡಿ. ತೇರ ಆಫ್ ಕರಮ್ಮ. ಮಹಾರಾಷ್ಟ್ರದಲ್ಲಿ ಸರುಸಿರಿಗೆ ಊಟ ಪ್ರಿಪೇರ್ ಮಾಡ್ತಾ ಇದೀವಿ. ರವೆ ಇಡ್ಲಿ ಸಿಗ್ಲಿಲ್ಲ, ಅದಕ್ಕೋಸ್ಕರ ರವೆ ಗಂಜಿ ಮಾಡ್ಕೋತಾ ಇದೀವಿ.
ಹೋಟೆಲ್ ನೀವೇ ಮಾಡ್ಕೊಳ್ಳಿ ಅಂತ ಕೊಟ್ಟರು.
ಸರುಸಿರಿಗೆ ತುಂಬಾ ಹೊಟ್ಟೆ ಹಸಿತಾ ಇದೆ. ಇಲ್ಲಿ ರವೆ ಇಡ್ಲಿ ಸಿಗ್ಲಿಲ್ಲ, ಅದಕ್ಕೆ ರವೆ ಗಂಜಿ ಮಾಡ್ಕೊಂಡಿದೀವಿ. ಇವಾಗ ಸೋಲಾಪುರ ರೀಚ್ ಆಗಿದ್ದೀವಿ. ನಮ್ದೆಲ್ಲ ಟಿಫನ್ ತಿಂದಾಯಿತು. ಇವಾಗ ನಾವು ತುಳಜಾಪುರಕ್ಕೆ ಹೋಗ್ಬೇಕು. ಇವ್ರಿಗೆ ಸ್ವಲ್ಪ ಊಟ ತಿನ್ಸ್ಕೊಂಡು ಹೋಗೋಣ ಅಂತ ಹೋಗ್ತೀವಿ. ಬನ್ನಿ. ಊಟ ತಣ್ಣಗಾಗ್ತಾ ಇದೆ ನೋಡಿ. ಹಾ, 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 ಹಾ. ಹೋಗೋಣ ಹೋಗೋಣ. ಸೊ ನಾನು ಮತ್ತೆ ತುಳಜಾಪುರ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸರಿ, ತುಂಬ ಹೊಟ್ಟೆ ಹಸಿತಾ ಇದೆ. ಸೊ ಫೈನಲಿ ತುಳಜಾಪುರ ಬಂದು ರೂಮ್ ಮಾಡಾಯ್ತು. ಸೊ ನೋಡಿ, ನಮ್ಮ ರೂಮ್ ಈ ಥರ ಇದೆ. ಸರುಸಿರಿ ಅಂತೂ ಫುಲ್ ಖುಷಿಯಿಂದ ಆಟ ಆಡ್ತಾ ಇದ್ದಾರೆ. ನಿನ್ನೆಯಿಂದ ಕೆಳಗಡೆ ಬಿಟ್ಟಿರಲಿಲ್ಲ ಅವರಿಗೆ, ಇವತ್ತು ಫುಲ್ ಖುಷಿಯಾಗಿದೆ. ರೂಮ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎಷ್ಟು ದೊಡ್ಡ ಬೆಡ್ ಇದೆ. ಸರುಸಿರಿ ನೋಡಿ. ಇಲ್ಲೊಂದು ವಾಶ್ರೂಮ್. ಸೊ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ಸಕ್ಕೆ ಹೋಗಬೇಕು. ಸೊ ಅಪ್ಪ, ಇವಾಗ ಸಮಾಧಾನ ಆಯ್ತು. ಸರುಸಿರಿ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾಯಿದ್ರು ನಿನ್ನೆಯಿಂದ, ಇವಾಗ ಆರಾಮಾಗಿ ಆಟ ಆಡ್ತಾ ಇದ್ದಾರೆ.
ಫ್ರೆಶ್ ಅಪ್ ಆಗಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸೊ ಫೈನಲಿ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸರು ಮಲಗಿಬಿಟ್ಟಿದ್ದಾಳೆ ನೋಡಿ, ಅವರಪ್ಪ ಎತ್ಕೋತಾ ಇದ್ದಾರೆ. ನನ್ನ ತಮ್ಮ ಫುಲ್ ರೆಡಿಯಾಗಿದ್ದಾನೆ ಪಂಚೆ ಹಾಕೊಂಡು. ನಮ್ಮಮ್ಮ ಸಿರಿ ಇಲ್ಲಿದ್ದಾರೆ.
ಪಂಚೆ ಎತ್ಕೊಂಡು ಓಡೋದೇ ಈಗ.
ಇವಾಗ ಹೊರಡ್ತಾ ಇದ್ದೀವಿ.
ಬನ್ನಿ ಬನ್ನಿ ಬನ್ನಿ.
ರೆಡಿಯಾಗಿ ಇವಾಗ ಹೊರಟಿದ್ದೀವಿ. ಸ್ವಲ್ಪ ಲೈಟಾಗಿ ಏನಾದರೂ ತಿನ್ಕೊಂಡು ಆಮೇಲೆ ಪೂಜೆಗೆ ಹೊರಡೋಣ ಅಂತ. ಮತ್ತು ಯಾವ ದೇವಸ್ಥಾನ ಮಹಾರಾಷ್ಟ್ರದಲ್ಲಿ ಅಂತ ಕನ್ಫ್ಯೂಸ್ ಆಗಬೇಡಿ. ಇದು ಮಹಾರಾಷ್ಟ್ರದಲ್ಲಿರುವ ತುಳಜಾ ಭವಾನಿ ಟೆಂಪಲಿಗೆ ನಾವು ಬಂದಿರೋದು. ಇದು ನಮ್ಮ ಮನೆ ದೇವರಾಗಿರುತ್ತೆ. ಸೊ ಅದಕ್ಕೋಸ್ಕರ ಸರು ಸಿರಿನ ಕರ್ಕೊಂಡು ಫಸ್ಟ್ ಟೈಮ್ ಬಂದಿರೋದು. ಲಾಸ್ಟ್ ಟೈಮ್ ನಾವಷ್ಟೇ ಬಂದಿದ್ವಿ, ಈ ಸಲ ಸರು ಸಿರಿನ ಕರ್ಕೊಂಡು ಬಂದಿದ್ದೀವಿ. ಸೊ ಹೋಟೆಲ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಫುಲ್ ರಶ್ ಯಾವಾಗಲೂ, ವೀಕ್ ಡೇಸ್ ವೀಕೆಂಡಲ್ಲಿ ಫುಲ್ ಯಾವಾಗಲೂ ಇಷ್ಟೇ ಜನ ಇರ್ತಾರೆ ಇಲ್ಲಿ. ಸೊ ನೋಡಿ ಎಷ್ಟು ರಶ್ ಇದೆ ಅಂತ. ನನ್ನ ಒಂದು ಔಟ್ಫಿಟ್ ಈ ಥರ ಇದೆ, ಸ್ಯಾರಿ. ಸೊ ನಾನು ಅಮ್ಮ ಹೋಗ್ತಾ ಇದ್ದೀವಿ ನಡ್ಕೊಂಡು. ಸೊ ಸಿರಿ ಪಾಪ ಮಲ್ಕೊಂಡ್ಬಿಟ್ಲು. ಸೊ ನನ್ನ ಸೀರೆ ಹೇಗಿದೆ, ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ಸರು ಮಗಳೇ, ಹ್ಞೂ, ದೊಡ್ಡ ದೊಡ್ಡ ಸಾಲ. ಹ್ಞೂ, ಕಚ್ಚ ಅಂಬಿಗ. ನಾವು ಮೂರು ಜನ ಒಂದೇ ಥರ ಸೀರೆ ಹಾಕೊಂಡು ಹೋಗ್ತಾ ಇದ್ದೀವಿ.
ಹೋಟೆಲ್ ಹುಡ್ಕೊಂಡು ಒಂದಷ್ಟು ದೂರ ನಡ್ಕೊಂಡು ಹೋಗ್ತಾ ಇದ್ದೀವಿ ರೆಡಿ ಆಗಿಬಿಟ್ಟು. ಸೊ ದೇವಸ್ಥಾನದ ಒಳಗಡೆ ಹೋದರೆ ಲೇಟ್ ಆಗ್ಬೋದು ಅಂದ್ಕೊಂಡು ಸ್ವಲ್ಪ ತಿನ್ಕೊಂಡೇ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಮತ್ತು ನಮ್ಮ ಮನೆಯವ್ರು ಪಂಚೆ ಹಾಕ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಮೂರು ಜನನೂ ಸೀರೆ ವೇರ್ ಮಾಡಿದ್ದೀವಿ, ದೇವಸ್ಥಾನ ಅಲ್ಲ. ಸೊ ಫೈನಲಿ ಬಂದ್ವಿ, ಹೋಟೆಲ್ ಸಿಕ್ತು ಒಂದು. ಸೊ ಇಲ್ಲಿ ಟಿಫನ್ ಏನು ಚೆನ್ನಾಗಿ ಸಿಗೋದಿಲ್ಲ, ಅದಕ್ಕೆ ನಾವು ಊಟನೇ ಆರ್ಡ್ರ್ ಮಾಡಿದ್ದೀವಿ. ಸೊ ಊಟ ಆದರೆ ರೈಸ್ ಜಾಸ್ತಿ ಕೊಡಲ್ಲ ಈ ಕಡೆ, ಟೂ ಚಪಾತಿ ಮತ್ತು ಸ್ವಲ್ಪ ರೈಸ್ ಕೊಡ್ತಾರೆ ಅಷ್ಟೇ. ಸೊ ಅದನ್ನೇ ಆರ್ಡ್ರ್ ಮಾಡ್ಕೊಂಡ್ವಿ. ನಮ್ಮ ಕಡೆ ಸಿಗೋ ಥರ ರೈಸ್ ಐಟಮ್ಸ್ ಟಿಫನ್ ಸಿಗಲ್ಲ. ದೋಸೆ, ಉತ್ತಪ್ಪ ಮತ್ತು ಇಡ್ಲಿ ಸಮಥಿಂಗ್ ಆ ಥರ ಏನೋ ಸಿಗುತ್ತೆ. ಸೊ ಬೆಳಗ್ಗೆನೂ ನೀಟಾಗಿ ಟಿಫನ್ ತಿಂದಿರಲಿಲ್ಲ. ಅಲ್ಲಿ ಸೋಲಾಪುರದಲ್ಲಿ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಬಂದಿದ್ವಿ. ಅದಕ್ಕೋಸ್ಕರ ಊಟನೇ ಮಾಡಿಕೊಂಡು ಪೂಜೆಗೆ ಹೋಗ್ಬಿಡೋಣ, ಇವಾಗ ಹೇಗೋ ಮಧ್ಯಾಹ್ನ ಆಗಿದೆ ಅಲ್ಲ, ಊಟ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಊಟನೇ ಆರ್ಡ್ರ್ ಮಾಡ್ಕೋತಾ ಇದ್ದೀವಿ. ಸೊ ಹಸ್ಬೆಂಡ್ ಸರು ಪಾಪನ ಆಟ ಆಡಿಸ್ತಾ ಇದ್ದಾರೆ. ಸಿರಿ ಅಮ್ಮನ ಮಡ್ಲಲ್ಲಿ ಮಲ್ಕೊಂಡಿದ್ದಾಳೆ. ಸೊ ಬೇಗ ಬೇಗ ತಿನ್ಕೊಂಡು ಹೊರಡಬೇಕು. ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಲ್ವಾ, ಸೊ ಸ್ವಲ್ಪ ಕಷ್ಟನೇ. ಸೊ ನಾವು ಚಪಾತಿ ಊಟ ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ಮದುಮಗ ಮತ್ತು ಮದುಮಗಳು ನೋಡಿ ಫುಲ್ ವೆಯ್ಟ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಹೊಟ್ಟೆ ಹಸ್ದ್ಬಿಟ್ಟಿದೆ. ಬೆಳಗ್ಗೆ ಲೈಟಾಗಿ ನೋಡಿ ಊಟ ಬಂದು ಈ ಥರ ಇದೆ.
ಇವಾಗ ಊಟ
ಚಪಾತಿ, ಸ್ವಲ್ಪ ರೈಸು ಮತ್ತು ಪಲ್ಯಗಳು ಮತ್ತು ಸಾಂಬಾರು. ಎರಡು ಥರ ಪಲ್ಯ ಕೊಡ್ತಾರೆ, ಸಾಂಬಾರು, ಮೊಸರು ಇಷ್ಟಿರುತ್ತೆ. ಸೊ ಊಟ ಮುಗಿಸ್ಕೊಂಡು ಪೂಜೆಗೆ ಹೂವೆಲ್ಲ ತಗೊಂಡು ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಹೂ ಫ್ಲವರ್ಸ್ ಎಲ್ಲ. ಸೊ ಬಟ್ ಏನೇ ತೊಗೊಂಡ್ರು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಮ್ಮ ಶಿವಮೊಗ್ಗನೇ ಬೆಸ್ಟ್ ಅನ್ನಿಸ್ತು ನಮಗೆ. ಸೊ ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಮನೆ ದೇವ್ರು ಅಲ್ಲಿದೆ ಅಲ್ಲ. ಸೊ ಸೀರೆ ಇಲ್ಲಿಂದನೇ ತಗೊಂಡು ಹೋಗಿದ್ವಿ ಮನೆ ದೇವರಿಗೆ. ಪೂಜೆ ಸಾಮಾನು ಹೂವು ಎಲ್ಲ ಅಲ್ಲೇ ತಗೊಂಡು ಹಾಗೆ ಪೂಜೆ ಮಾಡಿಸ್ಬರೋಣ. ಆಮೇಲೆ ಹರಕೆ ಇತ್ತು ಸರುಸಿರಿದು. ಸೊ ಬೆಳ್ಳಿ ತೊಟ್ಲು ಕೊಡ್ತೀವಿ ಅಂತ ICUದಲ್ಲಿ ಇಟ್ಟಿದ್ರಲ್ಲ ಸರುಸಿರಿಗೆ. 33 ವೀಕ್ಸಿಗೆ ಡೆಲಿವರಿ ಬೇರೆ ಆಗೋಯ್ತು. ಇಬ್ಬರಿಗೂ ಹುಷಾರಾದರೆ ಬೇಗ ತೊಟ್ಲು ಕೊಡ್ತೀವಿ ಬೆಳ್ಳಿದು ಅಂತ ಹರ್ಸ್ಕೊಂಡಿದ್ವಿ. ಬೆಳ್ಳಿ ತೊಟ್ಲು ಮತ್ತು ಮೂಗುತಿ ಕೊಡ್ತೀವಿ ಅಂತ ಹರ್ಸ್ಕೊಂಡಿದ್ವಿ. ಸೊ ಅದನ್ನೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಬಂದಿದ್ದು, ಹರಕೆ ತೀರ್ಸೋಣ ಅಂತ. ಸಂಜೆನೇ ಆಗೋಯ್ತು ಆಲ್ರೆಡಿ. ದೇವಸ್ಥಾನ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಮೆಟ್ಲುಗಳು ಇಳಿದು ಹೋಗಬೇಕು. ಹಳೇ ಕಾಲದ ದೇವಸ್ಥಾನ ಇದು. ಸೊ ತುಂಬಾ ಚೆನ್ನಾಗಿದೆ, ಯಾರಾದರೂ ಹೋಗಿದ್ರೆ ಗೊತ್ತಿರುತ್ತೆ. ಸೊ ಜನ ಸಾಗರ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರೇ ಹೋದರೆ ಕಳೆದು ಹೋಗ್ತೀವಿ ನಾವು, ಅಷ್ಟು ಜನ, ಸಿಕ್ಕಾಪಟ್ಟೆ ರಶ್ಶು. ಎಲ್ಲಿ ನೋಡಿದ್ರು ಸಿಕ್ಕಾಪಟ್ಟೆ ಜನನೇ ತುಂಬಿಕೊಂಡಿದ್ದಾರೆ ನೋಡಿ. ಇಷ್ಟೊತ್ತು ಮೆಟ್ಲು ಇಳ್ಕೊಂಡು ಬಂದ್ವಿ. ನಂಗೆ ಪಾಪು ಎತ್ಕೊಂಡು ಇಳಿಯೋಕ್ಕಾಗಲ್ಲ ಅಂತ ತಮ್ಮನ ಕೈಯಲ್ಲಿ ಮತ್ತು ಹಸ್ಬೆಂಡ್ ಕೈಯಲ್ಲಿ ಅಮ್ಮನ ಕೈಯಲ್ಲೇ ಕೊಡ್ತಾಯಿದ್ದೆ. ಸೀರೆ ಉಟ್ಕೊಂಡು ಮತ್ತೆ ಎಲ್ಲಾದರೂ ಬೀಳ್ಸಿದ್ರೆ ಕಷ್ಟ ಮೆಟ್ಲು ಇಳಿಯುವಾಗ ಅಂತ. ಸೊ ಅಮ್ಮ ಮತ್ತು ಹಸ್ಬೆಂಡ್ ಎತ್ಕೊಂಡಿದ್ದಾರೆ. ಸೊ ಇವಾಗ ಎಂಟ್ರೆನ್ಸ್ ಒಳಗಡೆ ಹೋಗಬೇಕು, ನೋಡೋಣ ಸ್ಪೆಷಲ್ ಎಂಟ್ರಿ ಇದೆಯಾ ಕೇಳೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ಜನ ಜಾತ್ರೆ ಎಲ್ಲೆಲ್ಲೂ. ಸೊ ಇದೆಲ್ಲ ಅಮ್ಮನವರ ಕೃಪೆ ಅಂತಲೇ ಹೇಳ್ಬೋದು. ಸೊ ನಾವು ಲಾಸ್ಟ್ ಟೈಮ್ ಹೋದಾಗ ಫ್ರೀ ಆಗಿತ್ತು, ಅಷ್ಟೊಂದೇನು ರಶ್ ಇರಲಿಲ್ಲ. ಈ ಟೈಮ್ ಅಂತೂ ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ.
ಫುಲ್ ಜನಸಾಗರ.
ಎಲ್ಲಿ ನೋಡಿದ್ರು ಸಿಕ್ಕಾಪಟ್ಟೆ ಜನನೇ ಇದ್ದಾರೆ.
ಒಟ್ಟಿನಲ್ಲಿ 11 ತಿಂಗಳ ಮಕ್ಕಳನ್ನು ಕರ್ಕೊಂಡು ಆ ದೇವಿ ಸನ್ನಿಧಿಗೆ ಹೋಗುವ ಹಾಗಾಯಿತು. ಸೊ ಖುಷಿ ಆಯಿತು. ಮಕ್ಕಳು ಸ್ವಲ್ಪ ಕಿರಿಕಿರಿ ಮಾಡಿದರು, ಅದು ಬಿಟ್ಟರೆ ಎಲ್ಲದು ಚೆನ್ನಾಗೇ ಆಯಿತು. ಪೂಜೆ ಎಲ್ಲ, ದರ್ಶನನೂ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಸರು ಸಿರಿ ದೊಡ್ಡವರಾದ್ಮೇಲೆ ಮತ್ತೆ ಬರ್ತೀವಿ ಇಲ್ಲಿಗೆ. ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಸರು ಸಿರಿ ನಿಂತ್ಕೊಂಡು ನಡೆಯೋಕ್ಕಂತೂ ಸಿಕ್ಕಾಪಟ್ಟೆ ಸುಸ್ತಾಗತ್ತೆ. ಸರು ಸಿರಿ ಜನ ಜಾಸ್ತಿ ಇರೋದು ನೋಡಿ ಹೆದರ್ಕೋತಾ ಇದ್ರು. ಟ್ರೈನಲ್ಲೂ ಹೆದರಿದ್ರು, ಇಲ್ಲೂ ಹೆದರ್ಕೋತಾ ಇದ್ದಾರೆ. ಹುಷಾರು ಬೇರೆ ಇಲ್ವಲ್ಲ, ಸೊ ಹೆದರ್ತಾ ಇದ್ದಾರೆ. ನಮ್ಮ ಅಮ್ಮಂಗೆ ನೋಡಿ ನಿದ್ದೆ ಕಂಪ್ಲೀಟ್ ಆಗಿಲ್ಲ, ಸಪೋರ್ಟ್ ಮಾಡ್ಕೊಂಡಿದ್ದಾರೆ. ರೆಸ್ಟ್ ಇಲ್ವಲ್ಲ, ಜರ್ನಿ ಮಾಡ್ಕೊಂಡು ಬಂದಿದ್ದು, ಸೊ ಅದಕ್ಕೋಸ್ಕರ.
ಬೇಟ ಅದೇ ನಾನು, ಸಿರಿ, ಅಮ್ಮ ಮತ್ತೆ ಸರು ಸ್ಪೆಷಲ್ ಎಂಟ್ರಿಲಿ ದರ್ಶನ ಮುಗಿಸ್ಕೊಬಂದು ಕೂತಿದ್ದೀವಿ. ನಮ್ಮ ಮನೆಯವರು, ಹಸ್ಬೆಂಡು ಮತ್ತು ಅಂಬಿಕಾ, ಪ್ರಶಾಂತ್ ಕ್ಯೂವಲ್ಲಿ ದರ್ಶನ ಮಾಡಕ್ಕೆ ಹೋಗ್ತಿದ್ದಾರೆ. ನಾವು ಅವರಿಗೋಸ್ಕರ ವೇಟ್ ಮಾಡ್ತಾ ಕೂತಿದ್ದೀವಿ. ಸರು ಪಾಪು ನಿದ್ದೆ ಮಾಡ್ತಾ ಇದ್ದಾಳೆ ನೋಡಿ, ಅಜ್ಜಿ ಮಡ್ಲಲ್ಲಿ ಮಲಗಿದ್ದಾಳೆ. ಸೊ ಅವ್ರು ಬಂದಮೇಲೆ ಹೊರಡೋದು, ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಸಿರಿ ನೋಡಪ್ಪ ಇಲ್ಲಿ. ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇವತ್ತು. ವೀಕೆಂಡ್ ಇರೋದ್ರಿಂದ ತುಂಬಾನೇ ರಶ್ ಇದೆ. ಸೊ ನಾವು ಬೇಗ 5 ನಿಮಿಷದಲ್ಲಿ ದರ್ಶನ ಮಾಡ್ಕೊಂಡ್ವಿ. ಚಿಕ್ಕ ಮಕ್ಳಿರೋರಿಗೆ ಬೇಗ ದರ್ಶನ ಆಗುತ್ತೆ. ಬಟ್ ಒಳಗಡೆ ವಿಡಿಯೋ ಅಲೌಡ್ ಇರಲಿಲ್ಲ, ವಿಡಿಯೋ ಮಾಡ್ಕೊಂಡು ಬರಲಿಲ್ಲ. ಕೂತಿದೀವಿ ಇಲ್ಲಿ, ಅವ್ರು ಬಂದ ತಕ್ಷಣ ಹೊರಡ್ಬೇಕು ಇವಾಗ ರೂಮಿಗೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದರು ಹೊರಗಡೆ. ಆಲ್ಮೋಸ್ಟ್ ಈಗ 8:30 ಆಗಿದೆ. ಸೊ ಸ್ವಲ್ಪ <clears throat> ನೋಡೋಣ, ಏನಾದರೂ ತಗೊಳ್ಳೋಣ ಅಂತ ಬಂದಿದ್ವಿ. ಬಟ್ ನಾನೇನು ಜಾಸ್ತಿ ತಗೊಳ್ಳಿಲ್ಲ. ನಮ್ಮ ಪೂರ್ವಿ ಅಣ್ಣನ ಮಕ್ಕಳಿಗೆ ಮತ್ತು ಮಾವನ ಮಕ್ಳಿಗೆ ಬಳೆ ನೋಡೋಣ ಅಂತ ಬಂದಿದ್ದೀವಿ. ಸರು ಸಿರಿ ಸೈಜ್ ಅಂತೂ ಬಳೆಗಳು ಸಿಗಲ್ಲ, ಅದಕ್ಕೋಸ್ಕರ. ಸೊ ಒಂದು ಶಾಪಲ್ಲಿ ನೋಡ್ತಾ ಇದ್ದಾರೆ ಬಳೆಗಳು. ಮತ್ತು ಇದು ಸರುಸಿರಿಗೆ ಆಟ ಆಡೋಕ್ಕೆ ಟಾಯ್ಸ್, ಅದು ತಗೊಂಡ್ವಿ. ಮತ್ತು ಒಂದು ಸ್ವಲ್ಪ ಬಳೆಗಳಷ್ಟೇ ತಗೊಂಡು ಬಂದಿದ್ದಾಯಿತು. ಕಾಸ್ಟ್ಲಿ ಇದೆ, ಜಾಸ್ತಿ ಏನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ.
ರಾತ್ರಿ ಎಲ್ಲ ಪೂಜೆ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಯಿತು. ವಿಡಿಯೋನ ಎಂಡ್ ಮಾಡೋದು ಮರ್ತಿದ್ದೆ. ಸೊ ಇವಾಗ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye.